ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇಡೀ ವಿಶ್ವವೇ ಪ್ರಧಾನಿ ನರೇಂದ್ರ ಮೋದಿ ಕಡೆ ನೋಡ್ತಾ ಇದೆ. ಪಾಕಿಸ್ತಾನ ಸಹ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಮುಂದಿನ ಪ್ರಧಾನಿ ಆಗಬೇಕು ಅಂತ ಅಪೇಕ್ಷೆ ಪಡ್ತಾ ಇರೋದನ್ನ ನೀವೆಲ್ಲ ಕೇಳಿದ್ದೀರಾ, ನೋಡಿದ್ದೀರಾ. ಹೀಗೆ ಇಡೀ ವಿಶ್ವವೇ ಪ್ರಧಾನಿ ನರೇಂದ್ರ ಮೋದಿ ಅವರ ಕಡೆ ನೋಡ್ತಿರುವಂತಹ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ, ಒಂದು ಓಟು ವ್ಯರ್ಥ ಆಗಬಾರ್ದು, ಒಂದು ಓಟು ವ್ಯರ್ಥ ಆಗಬಾರ್ದು. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆ ನಿಲ್ಲೋದಕ್ಕೆ ಹಿಂದೆ ಮುಂದೆ ನೋಡಬೇಕು. ಆ ರೀತಿ ನೀವು ಏಳನೇ ತಾರೀಕು ಬಂದು ಮತದಾನ ಕೇಂದ್ರಕ್ಕೆ ಬಂದು ಕಮಲದ ಹೂವಿನ ಗುರುತಿಗೆ ತಮ್ಮ ಓಟನ್ನು ಹಾಕಬೇಕು. ಬಂಧುಗಳೇ, ಇನ್ನೊಂದು ವಿಶೇಷ, ಇವತ್ತು ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು, ಅದೇ ರೀತಿ ಹಾಲಿ ನಮ್ಮ ಪ್ರಧಾನಿಗಳಂತ ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿಜಿಯವರ ಸಂಬಂಧ ಹೇಗಿದೆ ನಿಮ್ಗೆ ಗೊತ್ತಿದೆ. ಇವತ್ತು J D S B J P ಒಂದಾಗಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಾನು ಕೈ ಜೋಡಿಸಿ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ವಿನಂತಿ ಮಾಡ್ತೇನೆ, ಯಾವುದೇ ಭೇದ ಭಾವನೆ ಇಟ್ಕೋಬೇಡಿ. ಈ J D S B J P ಸಂಬಂಧ ಚುನಾವಣೆ ಮುಗಿದ ಮೇಲೂ ಮುಂದುವರಿಯುತ್ತೆ. ನಾವು ಒಟ್ಟಾಗಿರೋಣ, ಒಂದಾಗಿರೋಣ, ಈ ದೇಶವನ್ನ ಕಟ್ಟೋಣ, ಇದು ನನ್ನ ಅಪೇಕ್ಷೆ ಇದೆ. ಈ ಮಾತನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತಾ, ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಏನೇನು ಕಾರ್ಯಕ್ರಮವನ್ನು ಮಾಡಿದ್ದಾರೆ ಮತ್ತು ಏನೇನು ಯೋಜನೆಗಳು ಇಲ್ಲಿಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳಿ ಬಸವರಾಜ ಬೊಮ್ಮಾಯಿ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಬಸವರಾಜ ಬೊಮ್ಮಾಯಿ ಅವರು ಹಣಕಾಸಿನ ಸಚಿವರಾಗಿ ಅವ್ರಿಗಿರುವಂಥ ಅನುಭವ ಕೇಂದ್ರದಲ್ಲಿ ಅಗತ್ಯ ಇದೆ ಅಂತ ನೀವೆಲ್ಲರೂ ಭಾವಿಸಿದ್ದೀರ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಬಹಳ ದೊಡ್ಡ ಅಂತರದಲ್ಲಿ, ಎರಡು ಲಕ್ಷಕ್ಕೂ ಹೆಚ್ಚಿನ ಅಂತರದಲ್ಲಿ ಬಸವರಾಜ ಬೊಮ್ಮಾಯಿ ಆಯ್ಕೆ ಮಾಡಿ ಕಳಿಸ್ಕೊಡ್ತೇವೆ. ಯಡಿಯೂರಪ್ಪನವರೇ, ನೀವು ಚಿಂತೆ ಮಾಡಬೇಡಿ ಅನ್ನೋದೆಲ್ಲ ಕೈ ಎತ್ತಿ ನೋಡೋಣ ಒಂದ್ಸಾರಿ. ನೀವು ಈ ಕೆಲಸವನ್ನ ಮಾಡಿದ್ರೆ ನಾವು ನಿಮ್ಮ ಋಣವನ್ನು ತೀರಿಸ್ತೇವೆ, ನಿಮ್ಮ ನಂಬಿಕೆ ವಿಶ್ವಾಸಕ್ಕೆ ದ್ರೋಹ ಮಾಡಲ್ಲ. ಯಾವ ನೀರಾವರಿ ಯೋಜನೆಗಳು ನಿಂತೋಗಿದೆ, ಅಭಿವೃದ್ಧಿ ಕಾರ್ಯಗಳು ನಿಂತೋಗಿದೆ, ಇದೆಲ್ಲದರ ವಿರುದ್ಧ ಹೋರಾಟ ಮಾಡುವ ಅಗತ್ಯ ಇದ್ರೆ ಮತ್ತೊಮ್ಮೆ ಯಡಿಯೂರಪ್ಪನಿಗೆ ಎಂಬತ್ತೆರಡು ವರ್ಷ ಆಗಿದ್ರು ಸಹ ನಾನು ಹೋರಾಟ ಮಾಡೋಕ್ಕೆ ಸಿದ್ಧ ಇದ್ದೇನೆ, ನಿಮ್ಮ ಜೊತೆಗೆ ಸಿದ್ಧ ಇದ್ದೇನೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಗಜೇಂದ್ರಗಢದಲ್ಲಿ ಸೇರುವಂತ ಜನಸ್ತೋಮವನ್ನು ನೋಡಿದಾಗ, ಹಿಂದೆ ಅನೇಕ ಬಾರಿ ಈ ಭಾಗಕ್ಕೆ ಬಂದಾಗ ಈ ರೀತಿಯ ಜನಸ್ತೋಮವನ್ನು ನೋಡಿರಲಿಲ್ಲ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ, ಭಾರತೀಯ ಜನತಾ ಪಾರ್ಟಿ ಬಗ್ಗೆ ನೀವಿಟ್ಟಿರುವಂತಹ ವಿಶ್ವಾಸಕ್ಕೆ ಇದೆಲ್ಲ ಕಾರಣ ಅಂತ ನಾನು ಭಾವಿಸಿದ್ದೇನೆ. ನಿಮ್ಮ ನಂಬಿಕೆ ವಿಶ್ವಾಸಕ್ಕೆ ದ್ರೋಹ ಮಾಡ್ದೇನೆ ಪ್ರಾಮಾಣಿಕವಾಗಿ ನಿಮ್ಮ ಸೇವೆ ಮಾಡಕ್ಕೆ ಬಸವರಾಜ ಬೊಮ್ಮಾಯಿ, ಕಳಸಪ್ಪ ಬಂಡಿ, ಉಳಿದೆಲ್ಲ ಮುಖಂಡರು ನಾವು ಸಿದ್ಧ ಇದ್ದೇವೆ. ದಯಮಾಡಿ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಬಹಳ ಹೊತ್ತು ನೀವು ಕಾದು ಕುಂತಿದ್ದೀರಿ ನಮ್ಮ ಅಣ್ಣ ತಮ್ಮಂದಿರು, ತಾಯಂದಿರು, ಹೆಚ್ಚು ಮಾತನಾಡುವಂತ ಅಗತ್ಯ ಇಲ್ಲ. ನಾನು ಒಂದೇ ಒಂದು ನಿಮ್ಮ ಮಾತನ್ನ ಮತ್ತೊಮ್ಮೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಯಾವ ಪ್ರಧಾನಿ ನರೇಂದ್ರ ಮೋದಿಯವರು ಕಳೆದ ಹತ್ತು ವರ್ಷದಲ್ಲಿ ಒಂದು ದಿನ ವಿಶ್ರಾಂತಿ ಪಡೆದೇನೆ ದೇಶದ ಉದ್ದಗಲಕ್ಕೆ ಹೋಗಿ ಬಂದ ಮೇಲೂ ಕೆಲಸ ಮಾಡ್ತಾ ಇದ್ದಾರೋ, ಯಾವ ಪ್ರಧಾನಿ ನರೇಂದ್ರ ಮೋದಿಯವರು ಅವ್ರ ತಾಯಿ ತೀರ್ಕೊಂಡಾಗ ಶವ ಸಂಸ್ಕಾರ ಮುಗಿಸಿ ಮತ್ತೊಮ್ಮೆ ಬಂದವರ ಕೆಲಸವನ್ನು ಮಾಡಿದರೋ ಅಂತ ಮಹಾನ್ ನಾಯಕ ನಿಮಗೆ ಆದರ್ಶ ವ್ಯಕ್ತಿ, ಅಂತ ಮಹಾನ್ ನಾಯಕ ಪ್ರಧಾನಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆಗಬೇಕು ಅನ್ನುವಂಥದ್ದು ದೇಶದ ಎಲ್ಲ ಕಡೆ, ವಿಶ್ವದ ಎಲ್ಲ ಕಡೆ ಕೇಳಿ ಬರ್ತಿರುವಂತಹ ಈ ಮಾತನ್ನ ನೀವು ಕಾರ್ಯರೂಪಕ್ಕೆ ತರಬೇಕು. ಇಲ್ಲಿ ಬಸವರಾಜ ಬೊಮ್ಮಾಯಿ ಅವ್ರನ್ನ ಎರಡು ಲಕ್ಷಕ್ಕೂ ಹೆಚ್ಚಿನ ಅಂತರದ ಆಯ್ಕೆ ಮಾಡಿ ಕಳಿಸಿ ನಿಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಇಲ್ಲಿ ಸೇರಿರುವಂತ ನಮ್ಮೆಲ್ಲ ಅಣ್ಣ ತಮ್ಮಂದಿರಿಗೆ, ತಾಯಂದಿರಿಗೆ, ಮಾಧ್ಯಮದ ಸ್ನೇಹಿತರಿಗೆ, ವೇದಿಕೆ ಮೇಲಿರುವ ಮುಖಂಡರಿಗೆ ವಂದನೆ, ಅಭಿನಂದನೆ ಸತ್ಯ ನನ್ನ ಮಾತನ್ನು ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ.